ಕುಸ್ತಿಪಟು ವಿನೇಶ್ ಫೋಗಾಟ್ ಅವರು ಪ್ಯಾರಿಸ್ ಒಲಿಂಪಿಕ್ಸ್ನಿಂದ ಅನರ್ಹರಾಗಲು ಅರ್ಹರು ಎಂದು ಬಿಜೆಪಿ ನಾಯಕ ಮತ್ತು ರೆಸ್ಲಿಂಗ್ ಫೆಡರೇಷನ್ ಆಫ್ ಇಂಡಿಯಾದ ಮಾಜಿ ಮುಖ್ಯಸ್ಥ ಬ್ರಿಜೇಶ್ ಭೂಷಣ್ ಶರಣ್ ಸಿಂಗ್ ಹೇಳಿಕೆ ಒಲಿಂಪಿಕ್ಸ್ ಪದಕ ವಿಜೇತ ಕಾಂಗ್ರೆಸ್ ನಾಯಕ ಬಜರಂಗ ಪುನಿಯಾ ತಿರುಗೇಟು ನೀಡಿದರು ಎಂದು ವರದಿಯಾಗಿದೆ. ಶರಣ್ ಸಿಂಗ್ ಅವರು ಇತ್ತೀಚಿನ ಹೇಳಿಕೆಗಳ ಬಗ್ಗೆ ಪುನಿಯಾ ಹರಿಹಾಯ್ದರು. ಇದು ದೇಶದೆಡೆಗಿನ ಬ್ರಿಜ್ಭೂಷಣ್ ಸಿಂಗ್ ಅವರ ಮನಸ್ಥಿತಿಯನ್ನ ಬಹಿರಂಗಪಡಿಸುತ್ತದೆ. ಇದು ವಿನೇಶ್ ಅವರ ಪದಕವಲ್ಲ, 140 ಕೋಟಿ ಭಾರತೀಯರ ಪದಕವಾಗಿತ್ತು. ವಿನೇಶ್ ನಷ್ಟಕ್ಕೆ ಸಿಂಗ್ ಸಂತೋಷ ಪಡುತ್ತಿದ್ದಾರೆ ಎಂದು ಪುನಿಯಾ ಹೇಳಿದರು. ವಿನೇಶ್ ಫೋಗಾಟ್ ಅವರು ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಪದಕವನ್ನು ಕಳೆದುಕೊಂಡಿರುವುದು ರಾಷ್ಟ್ರೀಯ ದುಃಖದ ವಿಷಯವಾಗಿತ್ತು. ಆದರೆ ಬಿಜೆಪಿಯ IT cell ಅವರನ್ನು ಅಪಹಾಸ್ಯ ಮಾಡಲು ಮತ್ತು ಕೀಳಾಗಿ ಕಾಣುವ ಅಭಿಯಾನವನ್ನು ನಡೆಸಿತ್ತು ಎಂದು ಪೂನಿಯಾ ಆರೋಪಿಸಿದ್ದಾರೆ. ವಿನೇಶ ಅನರ್ಹತೆಯನ್ನು ಆಚರಿಸುತ್ತಿರುವವರು ದೇಶಭಕ್ತರೇ. ನಾವು ಬಾಲ್ಯದಿಂದಲೂ ದೇಶಕ್ಕಾಗಿ ಹೋರಾಡುತ್ತಿದ್ದೇವೆ ಮತ್ತು ಅವರು ನಮಗೆ ದೇಶಭಕ್ತಿ ಕಲಿಸಲು ಧೈರ್ಯ ಮಾಡುತ್ತಾ ಅವರು ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ ನಡೆಸುತ್ತಿದ್ದಾರೆ ಎಂದು ಅವರು ಆರೋಪಿಸಿದರು.